ಇನ್ನು P L D bank ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ eshwar khandre ಶಾಸಕಿ lakshmi hebbalkar ಜೊತೆಗೆ ಭೇಟಿಯನ್ನ ಮಾಡಿದ್ದಾರೆ. ಶಾಸಕಿ lakshmi hebbalkar ಜೊತೆಗೆ ಚರ್ಚೆ ಕೂಡ ನಡೆಸ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಮಾತುಕತೆ ನಡೆಸ್ತಾರೆ ಇಬ್ಬರು ನಾಯಕರ ಜೊತೆಗೆ. ಒಂದು ಕಡೆ jarkiholi brothers, ಮತ್ತೊಂದು ಕಡೆ lakshmi hebbalkar ಅನ್ನುವಂಥ ಮಾತಿತ್ತು. ಸದ್ಯ ಬೆಳಗಾವಿಯ ಜಯನಗರದಲ್ಲಿರುವಂತಹ lakshmi hebbalkar ಅವರ ನಿವಾಸಕ್ಕೆ ತೆರಳಿ ಅಲ್ಲಿ lakshmi hebbalkar ಜೊತೆಯಲ್ಲಿ eshwar khandre ಮಾತುಕತೆ ನಡೆಸ್ತಾ ಇದ್ದಾರೆ. ಇನ್ನು ಗುಪ್ತ ಸಭೆ ನಡೆಸ್ತಾ ಇದ್ದಾರೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ eshwar khandre. ಏನಾದರೂ ಮಾಡಿ ಶತಾಯಗತಾಯ ನಡೆಯುವಂತಹ ಈ ದೊಡ್ಡ ಮಟ್ಟದ ಗಲಾಟೆ ಏನಿದೆ, ದೊಡ್ಡ ಮಟ್ಟದ ರಂಪಾಟ ಏನಿದೆ, ಅದಕ್ಕೆ ಇತಿಶ್ರೀ ಹಾಡಲೇಬೇಕು. ಆ ಜವಾಬ್ದಾರಿ eshwar khandre ಅವರ ಮೇಲಿದೆ. ಈ ಕಾರಣಕ್ಕಾಗಿಯೇ lakshmi hebbalkar ಅವರ ಕಚೇರಿಗೆ ಭೇಟಿಯನ್ನು ಕೊಟ್ಟು eshwar khandre ಮಾತುಕತೆ ನಡೆಸ್ತಾ ಇದ್ದಾರೆ. ಕೂಡ ನೋಡ್ತಾ ಇದೀವಿ, eshwar khandre ಜಯನಗರದಲ್ಲಿರುವಂತಹ lakshmi hebbalkar ಅವರ ನಿವಾಸಕ್ಕೆ ತೆರಳಿ ಅಲ್ಲಿ ಭೇಟಿ ಮಾಡಿ ಚರ್ಚೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನೊಂದು ಶಂಕೆ ಇದೆ, ಎಲ್ಲಾ ಒಂಬತ್ತು ಜನ ನಿರ್ದೇಶಕರು lakshmi hebbalkar ಅವರ ಈ ಕಚೇರಿ ಒಳಗಡೆ ಇದ್ದಾರಾ ಅನ್ನುವಂತ ಶಂಕೆ ಕೂಡ ಇದೆ. ಈ ಕಾರಣಕ್ಕಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್, ಡಿಆರ್ ತುಕಡಿ ಸೇರಿದಂತೆ ಅನೇಕ ಪೊಲೀಸ್ ವ್ಯವಸ್ಥೆಯನ್ನು ಅಲ್ಲಿ ಮಾಡಿಕೊಳ್ಳಲಾಗಿದೆ. eshwar khandre ಸದ್ಯ lakshmi hebbalkar ಅವರನ್ನ ಭೇಟಿಯಾಗಿ ಅವರ ಜೊತೆಗೆ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ.
ಸಮ್ಮಿಶ್ರ ಸರ್ಕಾರ ಭದ್ರವಾಗಿದೆ, ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ, ಅಪಾಯ ಇಲ್ಲ. ಕಾಂಗ್ರೆಸ್ನ ಎಲ್ಲರೂ ಶಿಸ್ತಿನ ಸಿಪಾಯಿಗಳಾಗಿದ್ದಾರೆ, ವರಿಷ್ಠ ತೀರ್ಮಾನಕ್ಕೆ ಎಲ್ಲರೂ ಭದ್ರಾಗಿದ್ದಾರೆ, ಯಾವುದೂ ಗೊಂದಲ ಇಲ್ಲ, ಎಲ್ಲವೂ ಸರಿ ಆಗ್ತದೆ. ಅದಕ್ಕೆ ಯಾರು ಇದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸಮ್ಮಿಶ್ರ ಸರ್ಕಾರ ಭದ್ರವಾಗಿದೆ, ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ, ಅಪಾಯ ಇಲ್ಲ. ಕಾಂಗ್ರೆಸ್ನ ಎಲ್ಲರೂ ಶಿಸ್ತಿನ ಸಿಪಾಯಿಗಳಾಗಿದ್ದಾರೆ, ವರಿಷ್ಠ ತೀರ್ಮಾನಕ್ಕೆ ಎಲ್ಲರೂ ಭದ್ರಾಗಿದ್ದಾರೆ, ಯಾವುದೂ ಗೊಂದಲ ಇಲ್ಲ, ಎಲ್ಲವೂ ಸರಿ ಆಗ್ತದೆ. ಅದಕ್ಕೆ ಯಾರು ಇದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರೆಹಮತ್ ಕಂಚಗಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರೆಹಮತ್, eshwar khandre ಹೇಳ್ತಿದ್ದಾರೆ ಎಲ್ಲರೂ ಕೂಡ ಶಿಸ್ತಿನ ಸಿಪಾಯಿಗಳು, ಯಾರೂ ಪಕ್ಷದ ಎಲ್ಲೆಯನ್ನ ಮೀರೋದಿಲ್ಲ ಅಂತ. ಆದ್ರೆ ಎಲ್ಲವನ್ನೂ ಕೂಡ ಮೀರಿ ಹೋಗಿದ್ದಾರೆ ಇಬ್ರು ನಾಯಕರು. ಒಂದು ಕಡೆ ನಾನಾ ನೀನಾ ಅನ್ನುವಂಥ ಮಾತು, ಮತ್ತೊಂದು ಕಡೆ ಗೆದ್ದೇ ಬಿಡ್ತೀನಿ ಅನ್ನುವಂತ ಪ್ರತಿಷ್ಠೆ. ಈ ಪ್ರತಿಷ್ಠೆಯ ಮಧ್ಯದಲ್ಲಿ eshwar khandre ನಿಜವಾಗ್ಲೂ ಕೂಡ ಸಮನ್ವಯ ಸಾಧಿಸ್ತಾರಾ, ಇಬ್ಬರ ಮಧ್ಯೆ ಕಾಂಪ್ರಮೈಸ್ ಮಾಡಿಸ್ತಾರಾ, ನಡೀತಾ ಇರುವಂತಹ ಈ ಬಿಗ್ ಫೈಟ್ಗೆ ಇತಿಶ್ರೀ ಹಾಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ ಹೇಳ್ತಾ ಇದೆ. ಯಾವ ರೀತಿಯಾದಂಥ ಚರ್ಚೆ ನಡೀಬಹುದು? ಆದ್ರೆ lakshmi hebbalkar ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರ ಶೇರ್ ಮಾಡಿಕೊಳ್ಳುವುದ್ರ ಬಗ್ಗೆ ಚರ್ಚೆಯೇ ನಡೆದಿಲ್ಲ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಏನ್ ನಡೀತಾ ಇದೆ ಕುಂದಾನಗರಿಯಲ್ಲಿ ರೆಹಮತ್?
ಆನಂದ್, ನಾವೀಗ ಜಯನಗರದಲ್ಲಿರುವಂತಹ lakshmi hebbalkar ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ಇದೀಗ ಈಗ ಒಂದು ಐದು ನಿಮಿಷದ ಹಿಂದಷ್ಟೇ ಏನಂತಂದ್ರೆ ಆ eshwar khandre ಆಚೆ ಬಂದು ನಾವು ಎಲ್ಲ ಸಮಸ್ಯೆ ಎಲ್ಲ ಇತ್ಯರ್ಥ ಆಗಿದೆ, ಎಲ್ಲ ಬಗೆಹರಿದಿದೆ, ಸರ್ಕಾರ ಸುಭದ್ರವಾಗಿದೆ, ಸಂಧಾನ ಸಫಲ ಆಗಿದೆ ಅನ್ನುವಂತಹ ಘೋಷಣೆ ಕೂಗೋ ತರ ಏನಂತಂದ್ರೆ ಅವರು ಹೇಳಿ ಯಾರಿಗೂ ಏನಂತಂದ್ರೆ ಅವರು ಆಮೇಲೆ ನಾನು ಪ್ರೆಸ್ ಮೀಟ್ ಮಾಡಿ ಎಲ್ಲವನ್ನ ಹೇಳ್ತೇನೆ ಅನ್ನುವಂತ ಒಂದು ಮಾತನ್ನ ಮಾತಾಡಿ ಹೋದ್ರು. ಸುಮಾರು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಒಳಗಡೆ lakshmi hebbalkar ಜೊತೆ ಅವರು ಮಾತನ್ನ ಕೂಡ ಆಡಿದ್ದಾರೆ. ಒಳಗಡೆ ಇವರು ಕೂಡ ಇದ್ದಾರೆ, ನಿರ್ದೇಶಕರು ಕೂಡ ಇದ್ದಾರೆ, ಒಳಗಡೆ ಇದ್ದಾರೆ. ಅವ್ರ ಜೊತೆ ಕೂಡ ಅವರು ಮಾತಾಡಿರುವಂತದ್ದು. ಸೊ ಏನು ಮಾತುಕತೆ ನಡೆದಿದೆ, ಸಂಧಾನ ಏನೇನಾಗಿದೆ, ಯಾವ ರೀತಿ ಕಾಂಪ್ರಮೈಸ್ ಆಗುವಂತಹ ಇದು ನಡೆದಿದೆ ಅನ್ನುವಂತಹ ಒಂದು ವಿಚಾರವನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಒಳಗಡೆ lakshmi hebbalkar ಇದೀಗ ಬರ್ತಾ ಇದ್ದಾರೆ, ಆಚೆಗಡೆ ಬರ್ತಾ ಇದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದು ಕೂಡ ಈಗ ಕುತೂಹಲ ಕೆರಳಿಸಿರುವಂತದ್ದು. ನಮಗೆ ಸಿಕ್ಕಿರುವಂತಹ ಒಂದು ಮಾಹಿತಿ ಪ್ರಕಾರ ಏನಂತಂದ್ರೆ, ಅವರು ಮುಂದಿನ ಏನಂತಂದ್ರೆ ಸಚಿವ ಸಂಪುಟ ವಿಸ್ತರಣೆ ಸಮ ಸಮಯದಲ್ಲಿ ಅವರು ತಾವು ಸಚಿವ ಸ್ಥಾನವನ್ನ ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂತಹ ಒಂದು ಆ ಒಂದು ಮೂಲಗಳಿಂದ, ನಂಬಲಾರ್ಹ ಮೂಲಗಳಿಂದ ಮಾಹಿತಿ ಬರ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಆ ನೀವು ನೋಡ್ತಾ ಇದ್ದಾರೆ, ಆ ಈಗ lakshmi hebbalkar ಅವರು ಆಚೆ ಬರ್ತಾ ಇದ್ದಾರೆ. ಕಾರಿನ ಮೂಲಕ ಅವರು ನೇರವಾಗಿ ಇಲ್ಲಿಂದ ಅವರು ಪಿ ಎಲ್ ಡಿ ಬ್ಯಾಂಕಿಗೆ ತೆರಳುವಂತಹ ಒಂದು ಸಾಧ್ಯತೆ ಇದೆ. ಎಲ್ಲ ಮಾಧ್ಯಮದವರು ಅವ್ರನ್ನ ಸುತ್ತುವರೆದಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದು ಈಗ ತೀವ್ರ ಕುತೂಹಲ ಕೆರಳಿಸಿದೆ ಅಂತಾನೆ ಹೇಳ್ಬೋದು. ಆದ್ರೆ ಆ eshwar khandre ಕೊಟ್ಟಿರುವಂತಹ ಆ ಒಂದು ಹೇಳಿಕೆಗಳನ್ನ ನಾವು ಈಗ ಕೇಳಿದ್ವಿ. ಅಂದ್ರೆ ಎಲ್ಲವೂ ಸಫಲ ಆಗಿದೆ, ಯಾರೂ ಅಂಜಬೇಕಾಗಿಲ್ಲ, ಸರ್ಕಾರ ಸುಭದ್ರವಾಗಿದೆ ಅನ್ನುವಂತಹ ಒಂದು ಅಭಯವನ್ನ ಅವರು ಕೊಟ್ಟು ಹೋಗಿದ್ದಾರೆ. ಆದ್ರೆ ಈಗ lakshmi hebbalkar ಏನ್ ಹೇಳ್ತಾರೆ ಅನ್ನುವಂತಹ ಒಂದು ಮಾತು ಕುತೂಹಲ ಆ ಎಲ್ಲರಲ್ಲೂ ಇದೆ ಅಂತೇಳಿ ಹೇಳ್ಬಹುದು. ಸೊ ಅವರು ಎಸ್ಕಾಟ್ದೊಂದಿಗೆ ಆ ತೆರಳ್ತಾ ಇದ್ದಾರೆ. ಜಯನಗರದ ಅವರ ಕಚೇರಿಯಿಂದ ಆ ಒಂಬತ್ತು ಜನ ಸದಸ್ಯರನ್ನ, ನಿರ್ದೇಶಕರನ್ನ ಕರ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ಸೊ ಈ ನಿರ್ದೇಶಕರು ಮತ್ತೆ ಆ ಕಡೆಯಲ್ಲಿ ಆ ಕಡೆಯಲ್ಲಿರುವಂತಹ ನಾಲ್ಕು ಜನ ಏನಿದ್ದಾರೆ, ಇಬ್ಬರ ನಡುವೆ ಏನೇನು ಆಗ್ತದೆ ಅನ್ನುವಂಥದ್ದು ಈಗ ತೀವ್ರ ಚರ್ಚೆಗೆ ಕಾರಣವಾಗಿರುವಂಥದ್ದು, ತೀವ್ರ ಕುತೂಹಲ ಕೆರಳಿಸಿರುವಂತಹ ಒಂದು ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದು. ಸೊ ಹೀಗಾಗಿ ಈ ಒಂದು ಸಂಧಾನ ಯಾವ ರೀತಿ ಸಫಲ ಆಗಿದೆ ಅನ್ನುವಂಥದ್ದನ್ನ ನಾನು ಶೀಘ್ರದಲ್ಲೇ ಹೇಳ್ತೇನೆ, ಪ್ರೆಸ್ ಮೀಟ್ ಮಾಡಿ ಅನ್ನುವಂಥ ಒಂದು ಮಾತನ್ನ eshwar khandre ಹೇಳಿದ್ದಾರೆ. ಆದ್ರೆ ಆ ಸಂಧಾನ ಏನೇನ್ ನಡೆದಿದೆ ಅನ್ನುವಂಥದ್ದು ಮಾತ್ರ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಬರೋ ಮುಂದೆ ಬಾ. ಈಗ ಅವರನ್ನ ನೇರವಾಗಿ ಮಾತಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡೋಣ. ಸಂಧಾನ ಅಂದ್ರೆ ಯಾವ ರೀತಿ ಸರ್? ಒಂದ್ ಮೇಡಮ್, ಒಂದ್ ಲೈನ್ ಅಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಿ ಸಂಧಾನ? ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬ್ರದರ್ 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 ಒಂದ್ ನಿಮಿಷ ಒಂದ್ ನಿಮಿಷ.
ಆ ಪಕ್ಷದ
ಹಾ,
ಪಕ್ಷದ ವರಿಷ್ಠರು ಬಂದಿದ್ದಾರೆ. ಬಹಳ ಚಿಕ್ಕವಳಿದ್ದೀನಿ ಚಿಕ್ಕವಳಿದ್ದೀನಿ ಒಳ್ಳೆ ಒಳ್ಳೆ ಬೆಳವಣಿಗೆ ಆಗಿದೆ, ಒಳ್ಳೇದಾಗತ್ತೆ.
ಒಳ್ಳೆದಾಗುತ್ತೆ. ಮುಂದೆ ತಾವು ಸಚಿವ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದೆ ಅಂತ ಹೇಳಿ ನಂಬೋದಾ?
ಆ ರೀತಿ ಯಾವ ಮಾತುಕತೆ ಇಲ್ಲ. ನಾನು ಆ ರೀತಿ ಕಂಡೀಷನ್ ಇಡುವಂತವಳಲ್ಲ.
ಹಾ ಹಾ ಅಧಿಕಾರ ನಿಮ್ಮ ಪಾಲಿಗೆ ಆಗುತ್ತಾ?
ಏನ್ final words final words final words
ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ.
ಒಳ್ಳೇದಾಗತ್ತೆ. ಸೊ ಅಂದ್ರೆ ಮತದಾನ ನಡೆಯುತ್ತಾ ಅಥವಾ?
ಒಳ್ಳೇದಾಗುತ್ತೆ ಎನ್ನುವಂತ ಮಾತನ್ನ ಮಾತ್ರ ಆ, lakshmi hebbalkar ಅವರು ಹೇಳಿದ್ದಾರೆ. ಒಳ್ಳೇದು ಏನಾಗುತ್ತೆ ಎನ್ನುವಂಥದ್ದು ಈಗ ಕುತೂಹಲ ಕೆರಳಿಸಿರುವಂತಹ ವಿಚಾರ. ಸೊ ಏನೇನ್ ಮಾತುಕತೆ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಮಾತ್ರ ಹೇಳಿಲ್ಲ. ಸೊ ಈಗ ಎಲ್ರೂ ಏನಂತಂದ್ರೆ P L D bank ಕಡೆ ತೆರಳ್ತಾ ಇದ್ದಾರೆ. Over to studio.
ಅಲ್ಲ ರೆಹಮತ್ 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 ಓವರ್ಸ್ ಟು ಸ್ಟುಡಿಯೋ ಅನ್ನೋಕ್ಕಿಂತ ಮುಂಚೆ ಚಿಕ್ಕೋಳಿದೀನಿ, ಅಲ್ಲಿಗೆ ಬಂದಿದ್ದಾರೆ, ವರಿಷ್ಠರು ಬಂದಿದ್ದಾರೆ, ಚಿಕ್ಕೋಳಿದೀನಿ ಮಾತನಾಡಿದ್ದಾರೆ. ಎಲ್ಲೊಂದ್ ಕಡೆ lakshmi hebbalkar ಅವ್ರ ಮಾತು ಕೇಳಿಸ್ಕೋತಾ ಇದ್ರೆ ಏನಾದ್ರು ಸಂಧಾನ ಯಶಸ್ವಿ ಆಗಿದೆಯಾ ಅಂತ ರೆಹಮತ್? ಮೋಸ್ಟ್ಲಿ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಅವರ ರಿಯಾಕ್ಷನ್ ತಗೋಬೇಕು. ಜೊತೆಗೆ eshwar khandreನು ಕೂಡ ಅಲ್ಲಿಂದ ತೆರಳುತ್ತಾರೆ, ಬೇರೆ ಬೇರೆ ನಾಯಕರು ಕೂಡ ಅಲ್ಲಿಂದ ತೆರಳುತ್ತಾರೆ. ಏನ್ ಹೇಳ್ತಾರೆ ಅನ್ನುವಂಥದ್ದನ್ನು ನೋಡ್ತಾ ಹೋಗ್ಬೇಕು. ಆದ್ರೆ lakshmi hebbalkar ಅವ್ರ ಮಾತನ್ನ ನೋಡ್ತಾ ಹೋದ್ರೆ ಮಾತನಾಡ್ತಾ ಇರುವಂತಹ ಮಾತು ಒಳ್ಳೇದಾಗುತ್ತೆ. ತುಂಬಾ ಚಿಕ್ಕೋಳಿದ್ದೀನಿ, ನನ್ನ ಮನೆಯವರೆಗೂ ಕೂಡ ನನ್ನ ಹತ್ರಕ್ಕೆ ಬಂದಿದ್ದಾರೆ ಎಲ್ಲರೂ ಕೂಡ ವರಿಷ್ಠರು ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರು. ಯಾವ ರೀತಿಯಾದಂಥದ್ದು ಒಳ್ಳೇದಾಗುತ್ತೆ? ಅದು lakshmi hebbalkar ಅವ್ರಿಗೆ ಒಳ್ಳೇದಾಗುತ್ತಾ ಅಥವಾ ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೇದಾಗುತ್ತಾ ಅಥವಾ ಅವರ ಎದುರಾಳಿ ramesh jarkiholi ಅವರಿಗೆ ಒಳ್ಳೇದಾಗುತ್ತಾ, ಯಾರಿಗೆ ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನ ಸ್ವತಃ ಅವರು ಸ್ಪಷ್ಟಪಡಿಸಲಿಲ್ಲ. ಆದ್ರೆ ಒಳ್ಳೇದಾಗುತ್ತೆ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಪಕ್ಷದ ಸಂಸ್ಕೃತಿಯನ್ನ ಮೀರಿ ಅಥವಾ ಪಕ್ಷದ ಎಲ್ಲೆಯನ್ನ ಮೀರಿ ನಾನು ವರ್ತನೆ ಮಾಡ್ತಾ ಇಲ್ಲ ಅನ್ನುವಂಥ ಮಾತುಗಳನ್ನು ಕೂಡ lakshmi hebbalkar ಹೇಳ್ತಾ ಇದ್ರು. eshwar khandre ಹೋಗಿದ್ರು, ಮಾತನಾಡಿದ್ರು, ಚರ್ಚೆ ಬಳಿಕ ಹೊರಗಡೆ ಹೋಗಿದ್ದಾರೆ lakshmi hebbalkar. ಇರುವಂತಹ ಮೂಲದ ಮಾಹಿತಿಯ ಪ್ರಕಾರ ಅವರು ನೇರವಾಗಿ ಪಿ ಎಲ್ ಡಿ ಬ್ಯಾಂಕ್ಗೆ ತೆರಳುತ್ತಾರೆ. ಒಂಬತ್ತು ಜನ ಅವರ ನಿರ್ದೇಶಕರ ಜೊತೆಗೆ ತೆರಳಿ ಅಲ್ಲಿ ಮಾತನಾಡ್ತಾರೆ ಅಂತ.